ಅಲ್ಲ, ಇಷ್ಟು ವರ್ಷ ನಾನು ಕಾದಿದ್ದೆ ಅದಕ್ಕೋಸ್ಕರ.
ಇದೇ ಥರ ಒಂದು ಸಿನಿಮಾಗೆ.
ಅಲ್ಲ, ಈ ಸಿನಿಮಾಗೆ ಕಾದಿದ್ದು ನಾನು, ಬೇರೆ ಅದಕ್ಕಲ್ಲ.
ಇರ್ಲಿ ಇರ್ಲಿ ಸರ್, ಅವ್ರಿಗೆ ಕಣ್ಣೀರು
ಇಲ್ಲ ಇಲ್ಲ ಇಲ್ಲ,
ಅವರು ತುಂಬಾ ಆಸೆ ಇಟ್ಟು ಸಿನಿಮಾ ಮಾಡಿದ್ರು ಸರ್. ಮಾತಾಡಿ ಮಾತಾಡಿ.
ಇದು ಮಾತು ನನಗೆ ಬರ್ತಾ ಇಲ್ಲ.
ಏ, ನೀವು ಮಾತಾಡಿ, ನೀವು ಮಾತಾಡಿ ಸರ್, ಮಾತಾಡಿ.
ಬಾ ಬಾ ಮಗ, ಅದು ಇಟ್ಕೊಬಿಡು ನೀನು. ಬಿಟ್ಬಿಡಿ ಸರ್, ಬಿಟ್ಬಿಡಿ ಬಿಟ್ಬಿಡಿ.
ಇಲ್ಲ, ನನಗೇನು
ಬಾ ಮಗ, ಮಧ್ಯಕ್ಕೆ ನಿಂತ್ಕೊ. ಬಾಯ್.
ಏನು
ಸ್ವಲ್ಪ
ನನಗೇನು ಮಾತು ಬರ್ತಾ ಇಲ್ಲ
ಮಾತ್ರ.
ಎಲ್ಲ ಹೇಳ್ತಾರೆ, ಅಣ್ಣನು ತುಂಬ ಇದು ಮಾಡಿದ್ದಾರೆ ಸರ್. ನನಗೆ ಬರ್ತಾ ಇಲ್ಲ, ಹೇಳ್ತಾರೆ, ಅವರೇ ಹೇಳ್ತಾರೆ. ಖುಷಿ
ಅದು ತಾಯಿ ಸೆಂಟಿಮೆಂಟ್ ಅನ್ನೋದು ಅಷ್ಟು ಕನೆಕ್ಟ್ ಆಗಿದೆ ಅನ್ನೋದು ಸರ್.
ಸರ್, ಈಗ ನೀವು ಆ ಸಿನಿಮಾದಲ್ಲಿ ಸಿಕ್ಕಿದ ಅವಕಾಶ ಫೀಡ್ಬ್ಯಾಕ್ಗೋಸ್ಕರ ಅಳು ಬರ್ತಾ ಇದ್ದು, ಆ ಸಿನಿಮಾದಲ್ಲಿ ಇರೋ ಸೀನಿಂದ ನಿಮಗೆ, ಯಾಕಂದರೆ ನೀವೆಲ್ಲ ಕಾಮಿಡಿ ಆಕ್ಟರ್ ಆಗಿ ಬಂದವರು, ಈ ಸಿನಿಮಾ ನಿಮ್ಗೆ ಅಳಿಸೋ ರೀತಿ ಫೀಲ್ ಆಗ್ತಿದೆ ಅಂತಂದರೆ ಯಾವ ಯಾವ ಕಾರಣಕ್ಕೆ ಅಳ್ತಾ ಇದ್ದೀರಾ?
ಸರ್, ಅದು ಒಂದು ಖುಷಿ, ಇನ್ನೊಂದು ಅದು ಬಂತಲ್ಲ ನನ್ಗೆ ಇಡೀ ಸಿನಿಮಾ ನೋಡಿದಾಗ ಅದು ಅನಿಸ್ತಾ ಇದೆ ಸರ್. ನಿಮಗೆ ಅದು ನನ್ಗೆ ಮಾತಾಡೋಕೆ ನಂಗೆ ಆಗ್ತಾ ಇಲ್ಲ.
ಅಷ್ಟು ಎಮೋಷನ್ ಆಗ್ಬಿಟ್ಟಿದ್ದಾರೆ ಆ ತಾಯಿ ಸೀನ್ ಇದು.
ನಾನು ಸ್ಟೇಜ್ ಮೇಲೆ ನಿಂತ್ರೂ ಎಷ್ಟು ಬೇಕಾದ್ರೂ ಮಾತಾಡ್ಬೋದು, ಆದರೆ ಈ ಕ್ಷಣ ನನಗೆ ಅಂದರೆ ಅಣ್ಣನ ಜೊತೆ ಆಗಿರ್ಬೋದು, ಸರ್ ಜೊತೆ ಆಗಿರ್ಬೋದು, ಇದೊಂದಷ್ಟು ನನ್ನ ಕನಸು. ಅದು ನನಗೆ ಈಡೇರ್ತಲ್ಲ ಅನ್ನೋದಕ್ಕೆ ಆ ಖುಷಿ, ಅದು ಅದು ಬೇಜಾರಂತ ಅಲ್ಲ, ಆ ಖುಷಿಗೆ ಬರ್ತಾ ಇದೆ. ಅದು ನಂಗೆ ಜಾಸ್ತಿ ಮಾತಾಡೋಕ್ಕಾಗ್ತಿಲ್ಲ, ಹೇಳ್ತಾರೆ ಅವರೇ.
ನೀವು ಎರಡು
ಹಾಂ ಸರ್, ಹಾಂ.
ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ತಲ್ವಾರ್ ಮೂವಿ ತುಂಬ ಚೆನ್ನಾಗಾಗಿದೆ, ಮುಂದಕ್ಕೆ ಚೆನ್ನಾಗಿ ಓಡುತ್ತೆ ಅಂತ ಅನ್ಕೊಂತೀವಿ.
ಯಾವ ಸಾಂಗ್ ಇಷ್ಟ ಆಯ್ತು?
ಸೊ ತಾಯಿ ಪಾತ್ರ ಮಾಡಿರೋದು ನಾನೇ. ಆ ಸಾಂಗ್ ನಂಗೆ ತುಂಬ ಇಷ್ಟ. ಹಾಂ, ಹೌದು, ತುಂಬ ಚೆನ್ನಾಗಿದೆ ಮೂವಿ. ತುಂಬ ದಿನ ಆದಮೇಲೆ ರೋಸ್ ಹಿಡಿಯೋದನ್ನ ಬಿಟ್ಟು ತಲ್ವಾರ್ ಹಿಡ್ಕೊಂಡಿದ್ದಾರೆ. ಸೊ ಎಲ್ಲರೂ ಬಂದು ಸಿನಿಮಾ ನೋಡಿ, ತುಂಬ ಚೆನ್ನಾಗಿದೆ. ಆ್ಯಂಡ್ ಅವರ ಒಂದು ಶೇಡ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ನನಗೆ ಅನ್ಸುತ್ತೆ. Thank you.
Okay sir.
Super super, ನಮ್ಮ ಅಕ್ಕನ ಮೂವಿ ಸೂಪರ್.
ಸೀರಿಯಲ್ಸ್ ಅಲ್ಲಿಂದ ಬಂದಿರುವಂಥ ರಾಕಿ ಅವ್ರಿಗೆ ಒಳ್ಳೇದಾಗ್ಲಿ, ಆಲ್ the best. ಈ ಫಿಲಿಮ್ಗೂ ಚೆನ್ನಾಗಿದೆ, ಫಿಲಿಮ್ನ ನೋಡಿ ಎಲ್ಲರೂ ಕನ್ನಡ ಪೈರಸಿ ಮಾಡಬೇಡಿ, ಕನ್ನಡ ಫಿಲಿಮ್ ಎಲ್ಲರೂ ಥಿಯೇಟ್ರಲ್ಲಿ ಬಂದು ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ತುಂಬಾ ಚೆನ್ನಾಗಿದೆ ಮೂವಿ, ಸೂಪರ್ ಮಾಸ್ ಮೂವಿ ಮಾತ್ರ ತುಂಬಾ ಅಲ್ಟಿಮೇಟ್ ಆಗಿದೆ. ರಾಕಿ ಅನ್ನೋ ಪಾರ್ಟ್ ಮಾತ್ರ ತುಂಬಾ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ. ಆ ರಾಕಿ ಅನ್ನೋ ಪಾರ್ಟ್ ಸೂಪರ್ ಆಗಿದೆ. ಎಲ್ಲರೂ ಬಂದು ಥಿಯೇಟರ್ ನೋಡಿ, ಫಿಲಮ್ ಮಾತ್ರ ಮಾಸ್ ಆಗಿದೆ sir. Psych movie sir, cycle psych movie. Rocky Rocky
super
super ಆಗಿ ಮಾಡಿದ್ದಾರೆ ಸರ್. ರಾಕಿ ಅನ್ನೋರು ಮಾತ್ರ ಚಂದ್ರ ಕಿಶೋರ್ ಅಂತ ಸಖತ್ತಾಗಿ ಮಾಡಿದ್ದಾರೆ.
ಅವರು ಸೀರಿಯಲ್ ಮಾಡ್ತಾ ಇದ್ರು, ಫಸ್ಟ್ ಟೈಮ್ ಫಿಲಿಮ್ ಅಲ್ಲಿ ಮಾಡೋರೆ. ನೆಗೆಟಿವ್ ರೋಲ್ ಅವರು ಸಖತ್ತಾಗಿ ಮಾಡಿದ್ದಾರೆ ಅವರು.
ಸರ್, ಒಳ್ಳೆ ಮಾಸ್ ಎಂಟರ್ಟೈನ್ ಮೂವಿ, ಎಲ್ಲ ಬಂದು ಥಿಯೇಟರ್ ನೋಡಿ ಸರ್. ಯಾರು ಪೈರಸಿ ಮಾಡಬೇಡಿ.
Theatre ನೋಡಿ. ಎಲ್ಲ ಥಿಯೇಟರ್.
ತಲ್ವಾರ್ಗೆ ಜೈ, ಧರ್ಮ ಕೀರ್ತಿರಾಜ್ ಅಣ್ಣಂಗೆ.
ಸರ್ ಧರ್ಮ ಕೀರ್ತಿರಾಜ್ ಸರ್, ಏನ್ sir acting, Dharma Keerthiraj acting next level sir acting ಮಾತ್ರ ಸೂಪರ್ ಸರ್.
ಅವರು ಪಕ್ಕ ಸೂಟ್ ಆಗುತ್ತೆ ಸರ್ ತಲ್ವಾರ್ಗೆ ಜೈ.
ಸರ್ ಹೀರೋಯಿನ್ ಯಾರು ಸರ್? ಹೀರೋಯಿನ್ ತಿಂದಾಕ್ಬಿಟ್ಟಾರ sir screen. Super sir, super.
Rocky Rocky ಇಲ್ಲಿ ರಾಕಿ ರಾಕಿ ಇವರೇ ರಾಕಿ Rocky ಇವರೇ Rocky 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 bro super bro, ಸಕ್ಕತ್ತಾಗಿ ಮಾಡಿದ್ರ.
Rocky sir, ಇವರೇ sir Rocky. ಏನ್ sir film, super sir, super sir.
Negative roll ಇರ್ದೇನೆ ಮಸ್ತ್.
Super mass mass look ಅಲ್ಲಿ ಬಂದಿದ್ದೀರಾ.
ಸ್ಟಾರ್ಟಿಂಗ್ ಬ್ರೋ ನೀವೇ ಬಂದ್ಬಿಟ್ಟು.
ಸಾಕಾಗಿದೆ ಸರ್, ಸೂಪರ್ ಆಗಿ ಮಾಡಿದ್ರ ಸರ್. ಸರ್.
Super sir.